Rameshwaram cafe bomb ಸ್ಫೋಟ ಪ್ರಕರಣ ಸಂಬಂಧ ರಾಮೇಶ್ವರಂ ಕೆಫೆ ಆಯ್ಕೆ ಮಾಡ್ಕೊಂಡಿದ್ ಯಾಕೆ ಅಂತ ಮೊದಲಿನಿಂದಲೂ ಚರ್ಚೆಗಳು ನಡೀತಾ ಇತ್ತು. ಎನ್ಐಎ ತನಿಖೆ ಸಂದರ್ಭದಲ್ಲಿ ಶಂಕಿತ ಉಗ್ರರು ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ? ಯಾಕೆ ಕೆಫೆನೆ ಟಾರ್ಗೆಟ್ ಮಾಡಿದ್ರು? ಶಂಕಿತರ ಟಾರ್ಗೆಟ್ ಆಗಿದ್ದು I T B T hub ಅಂತೆ. ಅವ್ರ ಪ್ಲಾನ್ ಫಸ್ಟ್ ಬೇರೆ ಇತ್ತು, ಬೇರೆ ಪ್ಲೇಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಂತೆ. ವೈಟ್ ಫೀಲ್ಡ್ ಏರಿಯಾವೇ ಶಂಕಿತರ ಟಾರ್ಗೆಟ್ ಆಗಿತ್ತಂತೆ. ಈ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡಕ್ಕೆ ಪಿನ್ ಟು ಪಿನ್ ಮಾಹಿತಿಗಳು ಲಭ್ಯವಾಗಿದೆ. ಹಾಗಾದ್ರೆ ಟಾರ್ಗೆಟ್ ಮಾಡಿದ್ ಒಂದ್ ಪ್ಲೇಸ್, ಬಾಂಬ್ ಸ್ಫೋಟ ಮಾಡಿದ್ದು ಮತ್ತೊಂದು ಪ್ಲೇಸ್, ಯಾಕೆ ಚೇಂಜ್ ಆಯ್ತು? ಅದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಇದೆ. ಎಳೆ ಎಳೆಯಾಗಿ ನಿಮ್ ಮುಂದೆ ನಾವು ಬಿಚ್ಚಿಡ್ತಾ ಹೋಗ್ತೀವಿ. ಕೆಫೆ ಕೇಸ್ ಸೀಕ್ರೆಟ್ ಅನ್ನ ಶಂಕಿತ ಉಗ್ರರು ಬಾಯ್ ಬಿಟ್ಟಿದ್ದಾರೆ ಎನ್ಐಎ ತನಿಖೆ ಸಂದರ್ಭದಲ್ಲಿ. ರಾಮೇಶ್ವರಂ ಕೆಫೆಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ನಾವು ಬೇರೆ ಜಾಗವನ್ನ ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ವಿ, ಶಂಕಿತರ ಟಾರ್ಗೆಟ್ ಆಗಿದ್ದು first I T B T hub, Whitefield ಏರಿಯಾವನ್ನ ಶಂಕಿತರು target ಮಾಡ್ಕೊಂಡಿದ್ರಂತೆ. ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ತಮ್ಮ ಪ್ಲಾನ್ ಅನ್ನ ಚೇಂಜ್ ಮಾಡಿಕೊಂಡು ಕೆಫೆಯಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. I T B T area ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ರು ಶಂಕಿತರು ಅಂದ್ರೆ, ಅಲ್ಲಿ ಬ್ಲಾಸ್ಟ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ ಅಂತ ಹೇಳಿ ಆ ಜಾಗವನ್ನ ಪ್ಲಾನ್ ಮಾಡ್ಕೊಂಡಿದ್ರಂತೆ. ವೈಟ್ ಫೀಲ್ಡ್ ನ ಹಲವೆಡೆ ಓಡಾಡಿದ್ರು ಆರೋಪಿಗಳು ಕೂಡ, ಎಲ್ಲಿ ಬಾಂಬ್ ಇಡಬೇಕು, ಯಾವ ಟೈಮ್ನಲ್ಲಿ ಇಡಬೇಕು, ಯಾವಾಗ ಬ್ಲಾಸ್ಟ್ ಮಾಡಬೇಕು, ಹೀಗೆ ಒಂದು ಸರ್ಚ್ ಅನ್ನ ಅವ್ರು ಮಾಡ್ಕೊಂಡಿದ್ರಲ್ಲಿ. ಇನ್ನು I T ಹಬ್ಗಳಲ್ಲಿನ ಹೈ ಸೆಕ್ಯೂರಿಟಿಯಿಂದ ಪ್ಲಾನ್ ಅನ್ನ ಚೇಂಜ್ ಮಾಡ್ಕೊಂಡ್ರಂತೆ. ಟೆಕ್ಕಿಗಳು ಹೆಚ್ಚಾಗಿ ಬರ್ತಾ ಇದ್ದಿದ್ದೆ ರಾಮೇಶ್ವರಂ ಕೆಫೆ, ಅಲ್ಲಿ ಟಾರ್ಗೆಟ್ ಅನ್ನ ಮಾಡ್ಕೊಂಡ್ರು. ಕೆಫೆಯಲ್ಲಿ ಸೆಕ್ಯೂರಿಟಿ ಮೆಟಲ್ ಡಿಟೆಕ್ಟರ್ ಕೂಡ ಇರಲಿಲ್ಲ. ಕೆಫೆ ಸೂಕ್ತ ಸ್ಥಳ ಅಂತ ಸೆಲೆಕ್ಟ್ ಮಾಡಿದ್ರಂತೆ ಶಂಕಿತರು. ಮಾರ್ಚ್ ಒಂದನೇ ತಾರೀಕು ಕೆಫೆಯಲ್ಲಿ ಬಾಂಬ್ ಸ್ಫೋಟವನ್ನ ನಡೆಸಿದ್ರು. ವಿಚಾರಣೆ ವೇಳೆ ಇಬ್ಬರು ಶಂಕಿತರು ಈ ಎಲ್ಲಾ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾರೆ. ಅವ್ರ ಪ್ಲಾನ್ ಇದ್ದಿದ್ದು Whitefield area, I T B T hub, ಅಲ್ಲಿ ಬ್ಲಾಸ್ಟ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಅದೇ ಬೇಕಾಗಿದ್ದಿದ್ದು ಕೂಡ ಈ ಶಂಕಿತ ಉಗ್ರರಿಗೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಟಾರ್ಗೆಟ್ ಮಾಡಿದ್ದು ಬೇರೆ ಪ್ಲೇಸ್, ಆದ್ರೆ ರಾಮೇಶ್ವರಂ ಕೆಫೆ ಲಾಸ್ಟ್ ಮಿನಿಟ್ ಅಲ್ಲಿ ಚೇಂಜ್ ಮಾಡಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಿದ್ರು. ಶಂಕಿತ ಉಗ್ರರು ಈ ವಿಷಯವಾಗಿ ಏನೆಲ್ಲ ಬಾಯ್ ಬಿಟ್ಟಿದ್ದಾರೆ?
ಶರ್ಮಿತಾ, ಎನ್ಐಎ ಅಧಿಕಾರಿಗಳು ಮುಸಾವಿರ್ ಮತ್ತು ಅಬ್ದುಲ್ ಮತೀನ್ ತಾಹಾ ಇಬ್ಬರನ್ನು ಕೂಡ ಅಷ್ಟೇ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಎನ್ಐಎ ಅಧಿಕಾರಿಗಳು ಕೂಡ ಅಷ್ಟೇ ಯಾಕೆ ಇವರು ರಾಮೇಶ್ವರಂ ಕೆಫೆಯನ್ನೇ ಟಾರ್ಗೆಟ್ ಅನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ರ ಬಗ್ಗೆ ಪ್ರಶ್ನೆಗಳ ಮಾಡಿದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಂತ ಉತ್ತರ ಏನು ಅಂತಂದ್ರೆ, I T B T ಸೆಕ್ಟರ್ಗಳಿರುವಂತಹ ಒಂದು ಪ್ರದೇಶದಲ್ಲಿ ಬಾಂಬ್ ಸ್ಫೋಟ ಮಾಡಬೇಕು ಅಂತ ಒಂದು ಪ್ಲಾನ್ ಅನ್ನು ಕೂಡ ರೂಪಿಸಿಕೊಂಡಿದ್ರು. ಅದರಂತೆ ಇವರು ವೈಟ್ ಫೀಲ್ಡ್ ನ ಭಾಗದಲ್ಲಿ ಹಲವು ಕಂಪನಿಗಳ ಬಳಿ ಕೂಡ ಓಡಾಟವನ್ನ ಮಾಡಿದ್ದಾರೆ. ಓಡಾಟ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಬಾಂಬ್ ಇಡೋದಕ್ಕೆ ನಾವು ಆಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅರ್ತಿದ್ರು. ಯಾಕಂದ್ರೆ ಅಲ್ಲಿ ಟೈಟ್ ಸೆಕ್ಯೂರಿಟಿ ಇರುತ್ತೆ, ಮೆಟಲ್ ಡಿಟೆಕ್ಟರ್ಗಳಿರುತ್ತೆ. ಒಂದ್ ವೇಳೆ ನಾವು ಆ ಒಂದು ಕಂಪ್ನಿಯ ಒಳಭಾಗದಲ್ಲಿ ಹೋಗಿ ಬಾಂಬ್ ಇಡಬೇಕಂದ್ರೂ ಕೂಡ ಅಷ್ಟೇ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ I T B T ಕಂಪ್ನಿಗಳಲ್ಲಿ ಟೆಕ್ಕಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಓಡಾಟ ಮಾಡಿದ್ರು ಕೂಡ ಅಷ್ಟೇ ಅಲ್ಲಿ ನಾವು ಹೋಗಿ ಬಾಂಬ್ ಇಡುವಂತದಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅರ್ತಿದ್ರು. ಕೇವಲ ವೈಟ್ ಫೀಲ್ಡ್ ಮಾತ್ರ ಅಲ್ಲದೆ ಮಾರತ್ತಳ್ಳಿ ಮತ್ತು ಮಹದೇವಪುರ ವಲಯದಲ್ಲೂ ಕೂಡ ಇವರು ಸುತ್ತಾಟವನ್ನು ಕೂಡ ಮಾಡಿದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅಲ್ಲಿನ ಸೆಕ್ಯೂರಿಟಿಯನ್ನ ಉದ್ದೇಶವಾಗಿಟ್ಟುಕೊಂಡು ಅಲ್ಲಿ ಎಲ್ಲೂ ಕೂಡ ಅಷ್ಟೇ ಬಾಂಬ್ ಇಡೋದಕ್ಕೆ ಆಗೋದಿಲ್ಲ ಅನ್ನೋ ಅರ್ಥ ಅಂತ ಬಳಿಕ ನೇರವಾಗಿ ಅವರು ರಾಮೇಶ್ವರಂ ಕೆಫೆಯನ್ನ ಟಾರ್ಗೆಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ರಾಮೇಶ್ವರಂ ಕೆಫೆಯಲ್ಲಿ ಅದರಲ್ಲೂ ಕೂಡ ಅಷ್ಟೇ ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಟೈಮ್ನಲ್ಲಿ ಕೂಡ ಅಷ್ಟೇ ಅಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ. ಯಾಕಂದ್ರೆ ಒಂದು ಕಡೆ I T B T ಅವರು ಕೆಲಸ ಮಾಡ್ತಿದ್ದಂತ ಸೈಡ್ ಮೇಲೂ ಕೂಡ ಕ್ರೌಡ್ ಇರುತ್ತೆ, ವೀಕೆಂಡ್ ನಲ್ಲಿ ಕೂಡ ಅಷ್ಟೇ ಅಲ್ಲಿ ಜನಜಂಗುಳಿ ಜಾಸ್ತಿ ಇರುತ್ತೆ ಅನ್ನೋದನ್ನ ಅರ್ತಿದ್ರು. ಅದರಂತೆ ಶುಕ್ರವಾರ ಆದ್ರೆ ಒಂದಷ್ಟು ಟೀಮ್ ನ ಆ ಸಮೇತವಾಗಿ ಅಲ್ಲಿಗೆ ಬಂದು ಊಟವನ್ನು ಕೂಡ ಸೇವಿಸ್ತಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಬಾಂಬ್ ಬಿಟ್ರೆ ಬೆಸ್ಟ್ ಅಂತ ಅದನ್ನ ಅರ್ಥ ಬಿಟ್ಟು ರಾಮೇಶ್ವರಂ ಕೆಫೆನೆ ಟಾರ್ಗೆಟ್ ಮಾಡ್ಕೊಳ್ತಾರೆ. ಜೊತೆಗೆ ಅದೇ ಒಂದು ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಕೂಡ ಆಗುತ್ತೆ. ಪ್ರತಿಷ್ಠಾಪನೆ ಆದಂತ ಟೈಮ್ನಲ್ಲಿ ಅದಕ್ಕೂ ಇದಕ್ಕೂ ಇಂಟರ್ಲಿಂಕ್ ಇರುತ್ತೆ. ಈ ಒಂದು ಕೆಫೆನ ನಾವು ಟಾರ್ಗೆಟ್ ಮಾಡಿದ್ರೆ ಇಡೀ ವಿಶ್ವದಾದ್ಯಂತಲೂ ಕೂಡ ಅಷ್ಟೇ ನಾವು ಸುದ್ದಿ ಆಗ್ತೀವಿ ಅನ್ನುವಂಥದ್ದನ್ನ ಅರ್ಥ ಅದನ್ನ ನಾವು ಟಾರ್ಗೆಟ್ ಮಾಡ್ಕೊಂಡು ಬಾಂಬನ್ನ ಇಟ್ಟಿದ್ವಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳ್ತಿರುವಂತದ್ದು. ಸದ್ಯಕ್ಕೆ ಇವರು ಇನ್ನೂ ಕೂಡ ಅಷ್ಟೇ ಬೆಂಗಳೂರಿನ rameshwaram cafe ಅಷ್ಟೇನಾ ಅಥವಾ ಬೇರೆ ಬೇರೆ ಕಡೆಗಳೇನಾದ್ರೂ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರೆ ಅಥವಾ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಲ್ಲೂ ಕೂಡ ಇದೇ ರೀತಿಯಂತ ಸ್ಫೋಟಕ್ಕೆ ಸಂಚನ್ನ ರೂಪಿಸಿದ್ರ ಅನ್ನುವಂಥದ್ರ ಬಗ್ಗೆ ಕೂಡ ಎನ್ಐ ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಶರ್ಮಿತಾ.
ಇನ್ನೊಂದ್ ಕಡೆ ಮಂಜುನಾಥ್, ಇವ್ರ ಟೀಮಲ್ಲಿ ಇನ್ನೂ ಸಾಕಷ್ಟು ಜನ ಇದ್ರು, ಅವರನ್ನು ಕೂಡ ಹುಡುಕೋ ಪ್ರಯತ್ನಗಳು ಆಗ್ತಿದೆ ಎನ್ I ಅಧಿಕಾರಿಗಳಿಂದ ಅಂತ. ವಿಚಾರಣೆ ಸಂದರ್ಭದಲ್ಲಿ ಅವ್ರ ಬಗ್ಗೆ, ಅವ್ರ ಲಿಂಕ್ಗಳ ಬಗ್ಗೆ ಏನಾದರೂ ಮಾಹಿತಿಗಳು ಬಾಯ್ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆಯಾ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರಿಗೆ ಸುಮಾರು ಇಪ್ಪತ್ತು ಜನರ ಟೀಮ್ ಒಂದು ಬೆಂಗಳೂರಿಗೆ ಬರ್ತಾರೆ. ಎರಡು ತಿಂಗಳ ಕಾಲ ಇಲ್ಲಿ ಟ್ರೈನಿಂಗ್ ಅನ್ನ ಪಡ್ಕೊಂಡಿರ್ತಾರೆ. ಅದರಲ್ಲಿ ಆರು ಜನರು ಮಾತ್ರ ಇದುವರೆಗೂ ಬಂಧನ ಆಗಿರುವಂತದ್ದು. ಈಗ ಬಾಂಬ್ ಇಟ್ಟಿರುವಂತಹ ಮುಸಾವಿರ್ ಆಗಿರ್ಬೋದು, ಅಬ್ದುಲ್ ಮತೀನ್ ತಾಹ ಆಗಿರ್ಬೋದು ಮತ್ತು ಶಾರಿಕ್ ಸೇರಿದಂತೆ ಇಪ್ಪತ್ತು ಜನ ಬಂದಿದ್ರು. ಆದ್ರೆ ಹದಿನಾರು ಜನರ ಬಗ್ಗೆ, ಹದಿನಾಲ್ಕು ಜನರ ಬಗ್ಗೆ ಇದುವರೆಗೂ ಕೂಡ ಅಷ್ಟೇ ಎಲ್ಲಿಯೂ ಬಾಯ್ ಬಿಡ್ತಿಲ್ಲ. ಈಗ ಎನ್ I ಅಧಿಕಾರಿಗಳು ಇರುವಂತಹ ಒಂದು ಇನ್ಫಾರ್ಮೇಶನ್ ಕೂಡ ಅಷ್ಟೇ ಇವರು ಇವರ ಜೊತೆ ಅವರು ಸಂಪರ್ಕದಲ್ಲಿರುವಂತಹ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಆದ್ರೆ ಇವರು ಆ ಹದಿನಾಲ್ಕು ಜನರ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿಯನ್ನ ಬಿಟ್ಕೊಡ್ತಿಲ್ಲ. ಕೇವಲ ಅಬ್ದುಲ್ ಮತೀನ್ ತಾಹ ಮತ್ತು ಮುಸಾವಿರ್ ಇವರಿಬ್ರು ಕೂಡ ಅಷ್ಟೇ ನಾವೇ ಒಂದು ಬಾಂಬನ್ನ ಬ್ಲಾಸ್ಟ್ ಮಾಡಿದ್ವಿ, ನಾವೇ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ವಿ ಅಂತ ಹೇಳ್ತಿದ್ದಾರೆ ಹೊರತು ಇದರ ಹಿಂದೆ ಯಾರಿದ್ದಾರೆ ಮತ್ತು ಇವರ ಸಂಪರ್ಕದಲ್ಲಿ ಅವ್ರು ಎಲ್ಲೆಲ್ಲಿಗ ಆಕ್ಟಿವ್ ಆಗಿದ್ದಾರೆ ಮತ್ತು ಅವರ ಒಂದು ಪ್ಲಾನಿಂಗ್ ಏನಿದೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯಂತ ಮಾಹಿತಿಯನ್ನ ಬಿಟ್ಕೊಡ್ತಿಲ್ಲ. ಸದ್ಯಕ್ಕೆ ಎನ್ I ಅಧಿಕಾರಿಗಳಿಗೆ ಹತ್ತು ದಿನ ಕಸ್ಟಡಿಯಲ್ಲಿದ್ದಾರೆ. ಹತ್ತು ದಿನದಲ್ಲಿ ಇದುವರೆಗೂ ಕೂಡ ನಾಲ್ಕನೇ ದಿನ ಇದು. ಇನ್ನೂ ಕೂಡ ಅಷ್ಟೇ ಒಂದು ವಾರ ಕಾಲ ಇವರಿಬ್ರು ಕೂಡ ಕಸ್ಟಡಿ ಇರ್ತಾರೆ. ಬಹುತೇಕ ಇವರು ಕಸ್ಟಡಿ ಅವಧಿ ಮುಗಿಯುವಂತದ್ರೊಳಗಡೆ ಅವ್ರು ಯಾರು ಮತ್ತು ಏನೆಲ್ಲ ಪ್ಲಾನಿಂಗ್ ಇತ್ತು, ಪಶ್ಚಿಮ ಬಂಗಾಳದಲ್ಲೇ ತಲೆಮರೆಸ್ಕೊಳ್ಳೋದಕ್ಕೆ ಮೇನ್ ರೀಸನ್ ಏನು, ಅಲ್ಲೇನಾದ್ರೂ ಸ್ಫೋಟಕ್ಕೆ ಏನಾದ್ರು ಸಂಚನ್ನ ರೂಪಿಸಿದ್ರ ಅಥವಾ ಇಡೀ ಇಂಡಿಯಾದಲ್ಲಿ ಏನಾದ್ರು ಬೇರೆ ಬೇರೆ ಕಡೆಗಳಲ್ಲಿ ಉಳಿದಂತವ್ರು ಏನಾದ್ರು ಅಲ್ಲಿ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಿದ್ರೆ ಅವ್ರೇನಾದ್ರೂ ಬೇರೆ ರೀತಿಯಂತ ಸಂಚು ಮಾಡಲು ಪ್ಲಾನಿಂಗ್ ಅನ್ನ ಮಾಡ್ತೀರ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಮಾಹಿತಿನ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಎನ್ I ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. Sharmita.
Fine, thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.